ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತು ನಾನು ಚೆನ್ನಾಗಿದ್ದೀನಿ. ನಿಮ್ಮೆಲ್ಲರಿಗೂ ನವರಾತ್ರಿಯ ಮೂರನೇ ದಿನದ ಶುಭಾಶಯಗಳು. ನಿಮಗೆ ಮೊದಲೇ ಹೇಳಿದಂತೆ ನಾನು ಹೊಸ ಬಣ್ಣದ ಜೊತೆ ಹೊಸ ದೇವಿ ಜೊತೆ ಬಂದಿದ್ದೀನಿ. ಹೊಸ ಬಣ್ಣ ಬಂದು ಬೂದ್ ಬಣ್ಣ, ಮತ್ತು ದೇವಿ ಹೆಸರು Chandraghanta Devi. ಈ ಈ ದಿನ ನಾವು ಬೂದ್ ಬಣ್ಣನ ಧರಿಸಿ ಚಂದ್ರಘಂಟಾ ದೇವಿಯನ್ನು ಆರಾಧಿಸ್ತೀವಿ. ಚಂದ್ರಘಂಟಾ ದೇವಿಯ ಬಗ್ಗೆ ಮಾತಾಡೋ ಮುಂಚೆ ಒಂದು ಸಣ್ಣ ಕತೆ ಇದೆ, ಪೌರಾಣಿಕ ಕತೆ. ಅದನ್ನು ನಿಮಗೆ ತಿಳಿಸ್ಕೊಳ್ಳೋಣ ಅಂತ ಇದ್ದೀನಿ. ನಾನೇ ಹೀಗೆ ಕಲೆಕ್ಟ್ ಕಲೆಕ್ಟ್ ಮಾಡ್ಕೊಂಡಿದ್ದು. ಅದು ತುಂಬ ನನಗೆ ಹೌದಾ, ನನ್ಗೆ ಗೊತ್ತಿರಲಿಲ್ಲ. ಹೇಳ್ಬೇಕಂದ್ರೆ ಚಂದ್ರಘಂಟಾ ದೇವಿ ಹೇಗೆ ಅವತಾರ ಎತ್ಲು ಅಂತ ನಿಜ ನನ್ಗೆ ಗೊತ್ತಿರಲಿಲ್ಲ. ಒಂದು ದೇವಿಯ ಬಗ್ಗೆ ಮಾತಾಡಬೇಕು ಅಂದರೆ ಮತ್ತು ಪುರಾಣಗಳ ಬಗ್ಗೆ ಮಾತಾಡಬೇಕಂದ್ರೆ ನಾವು ಸ್ವಲ್ಪ ತನಿಖೆ ಮಾಡ್ತೀವಿ, ಅಂದರೆ ಕ ಕ ವಿಷಯಗಳನ್ನ ಕಲೆ ಹಾಕ್ತೀವಿ. ಇದೇ ಅಲ್ವಾ, ಒಳ್ಳೆ ವಿಚಾರಗಳನ್ನ ನಾವು ಕಲೆ ಹಾಕ್ದಾಗ ಒಳ್ಳೊಳ್ಳೆ ವಿಚಾರಗಳು ಬರುತ್ತೆ, ಮತ್ತು ನಮ್ಗೆ ಗೊತ್ತಿಲ್ಲದೆ ಇರೋ ವಿಚಾರಗಳೆಲ್ಲ ನಾವು ತಿಳ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ನಿಜ Chandraghanta Devi ಹೇಗೆ ಅವತಾರ ಎತ್ಲು ಅಂತ ನಿಜ ನಂಗೆ ಗೊತ್ತಿರಲಿಲ್ಲ. ಹಿಂಗೆ ಮಾಹಿತಿ ಕಲೆ ಹಾಕ್ತಾ ಇರಬೇಕಾದ್ರೆ ನನಗೆ ಗೊತ್ತಾಯಿತು. ಸ್ಟೋರಿ ಬಂದು ಮದುವೆ ಟೈಮ್ನಲ್ಲಿ ಈ ರೀತಿ ಅವತಾರ ಎತ್ತಿರೋದು. ಮದುವೆ ಟೈಮು ಹೇಳೋದಾದರೆ, ಶಿವನಿಗಾಗಿ ಮತ್ತೆ ಜನಿಸಿದವಳು ಪಾರ್ವತಿ. ಪಾರ್ವತಿ ಹಿಮಾಲಯನ ಮಗಳಾಗಿ ಜನಿಸಿದ್ಲು. ಮತ್ತೆ ಶಿವನ ಶಿವನಿಗೋಸ್ಕರ ತುಂಬ ಉಗ್ರ ತಪಸ್ಸು ಮಾಡಿದ್ಲು. ಎಷ್ಟು ಕಠಿಣ ತಪಸ್ಸು ಮಾಡಿ ಶಿವನನ್ನು ಒಲಿಸ್ಕೊ ಒಲಿಸ್ಕೊಳ್ಳೋ ಪ್ರಯತ್ನದಲ್ಲಿ ಇದ್ಲು. ಅವಳ ತಪಸ್ಸಿಗೋಸ್ಕರ, ಅವಳ ತಪಸ್ಸು ಉಗ್ರ ತಪಸ್ಸನ್ನು ನೋಡಿ ಶಿವ ಇಷ್ಟಪಟ್ಟು ಪಾರ್ವತಿನ ಮದುವೆ ಆಗಕ್ಕೆ ಒಪ್ಕೊಂಡ್ರು. ಮತ್ತೆ ಮದುವೆ ಆಗೋ ತಯಾರಿಯೆಲ್ಲ ಶುರುವಾಯಿತು. ಅದು ಹಿಮಾಲಯನ ರಾಜನ ಮನೆಯಲ್ಲಿ ಎಲ್ಲ ತಯಾರಿ ಮಾಡಿದ್ರು. ಎಲ್ಲ ತುಂಬ ಅದ್ಧೂರಿಯಾಗಿ ಎಲ್ಲ ಮಾ ಎಲ್ಲ ಏರ್ಪಾಟ್ ಮಾಡಿದ್ರು. ಸರಿ, ಶಿವನ್ನ ಶಿವ ಬರಬೇಕಲ್ವಾ ಮನೆಗೆ, ಮನೆಗೆ ಬಂದು ಪಾರ್ವತಿನ ಮದುವೆ ಆಗ್ಬೇಕಲ್ಲ. ಸರಿ, ಆ ಶಿವ ಬರೋ ಟೈಮಲ್ಲಿ ಶಿವ ಹೆಂಗಿದಾನೋ ಹಾಗೆ ಬಂದ್ಬಿಟ್ಟ ಮೆರವಣಿಗೆ ಮೂಲಕ. ಅದು ಯಾವ ರೀತಿ ಬಂದ ಅಂದರೆ, ಫುಲ್ಲು ಸ್ಮಶಾನದಿಂದ ಬಂದಿದ್ದು, ಎಲ್ಲ ಬೂದಿ ಮೆತ್ಕೊಂಡು, ಆ ಪ ದೆವ್ವ ಪ್ರೂ ದೆವ್ವ ಪ್ರೇತಾತ್ಮಗಳ ಜೊತೆ, ತನ್ನ ಗಣಗಳ ಜೊತೆ, ತನ್ನ ಋಷಿ ಮುನಿಗಳ ಜೊತೆ, ಎಲ್ಲರ ಜೊತೆನೂ ಸ್ಮಶಾನವಾಸಿಯಾಗಿ ಅವನು ಸೀದಾ ಬಂದ. ಉಗ್ರ ರೂಪದಲ್ಲಿ ಬಂದ ಶಿವ.
ಇದನ್ನ ನೋಡಿ ಆ ಪಾರ್ವತಿ ತಾಯಿ ಮೂರ್ಛೆ ಹೋಗ್ಬಿಟ್ಲು. ಆ ಉಗ್ರ ರೂಪ ನೋಡ್ಬಿಟ್ಟು ಮೂರ್ಛೆ ಮೂರ್ಛೆ ಹೋಗ್ಬಿಟ್ಲು. ಇದೇನಪ್ಪ ಈ ರೀತಿ ಬಂದಿದ್ದಾರೆ ಅಂದ್ಬಿಟ್ಟು ಬೈಕೆನೆ ಶಾಕ್ ಆಗಿ ಮೂರ್ಛೆ ಹೋದ್ರು. ಮತ್ತು ಅಲ್ಲಿರೋರೆಲ್ಲ ತುಂಬ ಗಾಬರಿ ಆದ್ರು. ಮೂ ಅವರು ಕೆಲವರು ಮೂರ್ಛೆ ಹೋದ್ರು. ಆಮೇಲೆ ಆ ಪಾರ್ವತಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಆವಾಗ ಪಾರ್ವತಿ ಏನ್ ಮಾಡ್ತಾಳೆ ಅಂದ್ರೆ ತನ್ನ ರೂಪನ ಬದಲಾವಣೆ ಮಾಡ್ಕೊಂತಾಳೆ. ತನ್ನ ರೂಪನ ಹತ್ತಾರು ಕೈಗಳೆಲ್ಲ ಮಾಡಿಕೊಂಡು ಎಷ್ಟೋ ಶಸ್ತ್ರಗಳನ್ನ ಶಸ್ತ್ರಾಸ್ತ್ರಗಳನ್ನೆಲ್ಲ ಕೈಯಲ್ಲಿ ಇಟ್ಕೊಂಡು, ಮತ್ತೆ ರೇಷ್ಮೆಯ ನುಣುಪು, ರೇಷ್ಮೆಯ ಪ್ರಕಾಶಮಾನ ತನ್ನ ಇದು ಮೈ ಬಣ್ಣ ಆ ರೀತಿಯೆಲ್ಲ ಸಿಂಗರಿಸ್ಕೊಂಡು, ಏಕೆಂದರೆ ಶಿವನಿಗೆ ಅವಮಾನ ಆಗಬಾರ್ದು, ಮತ್ತೆ ಶಿವ ಶಿವನಿಗೆ ಮುಜುಗರ ಆಗಬಾರ್ದು, ಅವ್ರನ್ನ ಯಾರು ಏನು ಅನ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ತನ್ನ ರೂಪನ ಭಯಂಕರವಾಗಿ ರೂಪಿಸ್ಕೊಂತಾಳೆ. ಮತ್ತೆ ಭಕ್ತಾದಿಗಳಿಗೆ ಮುಗ್ಧೆಯಾಗಿ ತುಂಬ ಸಲಹುವ ತಾಯಿಯಾಗಿ ಕಾಣಿಸ್ಕೊಂತಾಳೆ. ಕೆಟ್ಟವರ ಕಣ್ಣಿಗೆ ಉಗ್ರ ಹೋರಾಟಗಾತಿಯಾಗಿ ಕಾಣಿಸ್ಕೊಂತಾಳೆ. ಆ ಈ ರೀತಿ ಮದುವೆ ಟೈಮ್ನಲ್ಲಿ ಚಂದ್ರಘಂಟಾದೇವಿ ಅವತಾರ ಎತ್ತಿದ್ಲು. ಇದು ಇದು ಇಂದಿನ ಇದು ಇದು ಮೇನ್ ಕತೆ. ಈಗ ಚಂದ್ರಘಂಟಾದೇವಿ ಬಗ್ಗೆ ನಾವು ತಿಳ್ಕೊಳ್ಬೇಕಂದ್ರೆ ನವರಾತ್ರಿ ಇದೆಲ್ಲ ಬರ್ಕೊಂಡಿದ್ದೀನಿ. ಅದೆಲ್ಲ ನನಗೆ ಕತೆ ಕೇಳಿದ್ನಲ್ಲ, ಅದು ಮೈಂಡ್ಗೆ ಸೆಟ್ ಆಗಿಬಿಟ್ಟಿದೆ. ನಿಮ್ಗೆ ಅರ್ಥ ಆಗಲಿ ಅನ್ನೋ ಕಾರಣಕ್ಕೆ ನಾನು ಯಾವ ರೀತಿ ತಿಳ್ಕೊಂಡಿದ್ದೀನೋ ಅದೇ ರೀತಿ ನಾನು ನಿಮ್ಗೆ ಹೇಳ್ತೀನಿ. ಇದು ಈ ನೋಟೆಲ್ಲ ಬರ್ಕೊಂಡಿರೋ ನೋಟು, ಅದ್ರ ಪ್ರಕಾರನೇ ಹೇಳ್ಬೇಕಾಗತ್ತೆ. ಇನ್ನೊಂದು, ನಾನು ಈ ರೀತಿ ಹೇಳ್ತಾ ಇರೋದು ಏನಾದರೂ ತಪ್ಪಾಗಿದ್ದರೆ ಪ್ಲೀಸ್ ನನ್ನ ಕ್ಷಮಿಸಿ. ಏನೋ ಹೇಳಬೇಕು ಅನ್ನೋ ಒಂದು ಖುಷಿ ಖುಷಿ ಸಂತೋಷ ನನಗೆ. ಅದರಲ್ಲೇನಾದರೂ ನನ್ನ ಮಾಹಿತಿಯಲ್ಲಿ ತಪ್ಪಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಮತ್ತು ಏನಾದರೂ ತಪ್ಪಿದ್ರೂ ಅದನ್ನು ನಂಗೆ ತಿಳಿಸಿ, ಅಕ್ಕ ಇದು ಹಿಂಗಲ್ಲಕ್ಕ ಹಾಗೆ ಅಂದ್ಬಿಟ್ಟು ನೀವು ನನಗೆ ತಿಳಿಸಿ, ನಾನು ಅದನ್ನು ಕರೆಕ್ಟ್ ಮಾಡ್ಕೊತೀನಿ ಮತ್ತು ನಾನು ತಿಳ್ಕೊತೀನಿ. ಓಕೆನಾ? ಈಗ ದೇವ್ರ ಬಗ್ಗೆ ನಾನು ಮಾತಾಡಬೇಕು ಅಂದರೆ, ನವರಾತ್ರಿಯ ಮೂರನೇ ದಿನ ಚಂದ್ರಘಂಟಾ ದೇವಿಯನ್ನು ನಾವು ಆರಾಧಿಸ್ತೀವಿ. ಈಕೆ ಪಾರ್ವತಿ, ಶಿವನ ಪತ್ನಿ, ದುರ್ಗೆಯ ಹಲವಾರು ಸ್ವರೂಪಗಳಲ್ಲಿ ಒಬ್ಬಳು ಹಾಗೂ ದುರ್ಗಾ ಮಾತೆಯ ವೈವಾಹಿಕ ಅವತಾರ. ನಾನು ಹೇಳಿದ್ನಲ್ಲ ಮದುವೆ ಟೈಮಲ್ಲಿ ಇದಾಯ್ತು, ಅವತಾರ ಎತ್ತದ್ಲು ಅಂತ. ನೋಡಿ, ಇಲ್ಲೂ ಅದೇ ಬಂದಿದೆ, ದುರ್ಗಾ ಮಾತೆಯ ವೈವಾಹಿಕ ಅವತಾರ. ದುರ್ಗಾ ಮಾತೆಯ ಉಗ್ರ ಸ್ವರೂಪವಾಗಿರುವವಳು ಈಕೆ. ದುಷ್ಟ ಶಕ್ತಿಗಳಿಗೆ ಈಕೆ ಸಿಂಹ ಸ್ವಪ್ನ, ಆದರೆ ಭಕ್ತರನ್ನು ಪ್ರೀತಿಯಿಂದ ಸಲಹುವ ತಾಯಿ. ಚಂದ್ರಘಂಟ ಎಂದರೆ ಗಂಟೆಯ ಆಕಾರದ ಚಂದ್ರನನ್ನು ತನ್ನ ಮಸ್ತಕದಲ್ಲಿ ಧರಿಸಿದವಳು ಎಂದರ್ಥ. ಚಂದ್ರಘಂಟೆಯು ಮೂರನೇ ಕಣ್ಣು ಸದಾ ತೆರೆದಿರ್ತದೆ. ಯಾವ ಸಮಯದಲ್ಲಾದರೂ ದುಷ್ಟಶಕ್ತಿಗಳ ನಿಗ್ರಹಕ್ಕೆ ಸಿದ್ಧರಾಗಿರುವಂತೆ ಈಕೆ ಕಾಣ್ತಾಳೆ. ಚಂದ್ರಘಂಟೆಯನ್ನು ಚಂದ್ರಿಕಾ, ರಣಚಂಡಿ ಎಂದು ಕರೆಯಲಾಗುತ್ತದೆ. ಇವಳಿಗೆ ಹತ್ತು ಕೈಗಳಿದ್ದು ಹತ್ತು ಕೈಗಳಲ್ಲಿ ಶಸ್ತ್ರಾಸ್ತ್ರಗಳನ್ನು ಹಿಡಿದುಕೊಂಡು ಸಿಂಹವಾಹಿನಿಯಾಗಿ ರಾರಾಜಿಸುತ್ತಾಳೆ. ಚಂದ್ರಘಂಟೆಯು ಶುಕ್ರಗ್ರಹನ ಅಧಿದೇವತೆಯಾಗಿರುತ್ತಾಳೆ. ಭಗವತಿ ಚಂದ್ರಘಂಟಾದೇವಿ ನಿಮ್ಮೆಲ್ಲರಿಗೂ ಆಯುಷು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಆ ತಾಯಿಯಲ್ಲಿ ಬೇಡ್ಕೊತೀನಿ. ಮತ್ತು ಇವತ್ತಿನ ಬ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ನಾಳೆ ಹೊಸ ಬಣ್ಣದ ಜೊತೆ ಮತ್ತೊಂದು ದೇವಿಯ ಅವತಾರದ ಜೊತೆ ಬರ್ತೀನಿ. Thank you so much. ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.